hi hello my dear lovely children and dear competitive exam students i hope all of you are enjoying my class and uh, as i did we have learned single digit multiplication and now i am going to teach you the two digit multiplication with very very simple tricks so 10 i am not going to teach you because 10 is having a right side of all zeros and left side is 1 2 10 so i don't want to do that let's begin with the ಐ ಬಿಲೀವ್ ಸಿಂಗಲ್ ಡಿಜಿಟ್ ಅಂದ್ರೆ ಒಂದು ಅಂಕೆಯ ಮಗ್ಗಿಯನ್ನು ಮಗ್ಗಿಯನ್ನ ಹೇಳ್ಕೊಟ್ಟಿದ್ದೀನಿ ಸಂಖ್ಯೆಯ ಮಗ್ಗಿಗಳನ್ನ ಹೇಳ್ತಾ ಹೋಗ್ತೀನಿ ತುಂಬಾ ಸರಳ ಸರಳವಾದ ರೀತಿಯಲ್ಲಿ ಗಣಿತ ಕಬ್ಬಿಣದ ಕಡಲೆ ಅಲ್ಲ ಅದನ್ನ ತೆನೆಯಲ್ಲಿ ತೆಗೆದು ಬಿಡಿ ನನ್ನ ಕ್ಲಾಸಲ್ಲಿ ನೀವು ಕರೆಕ್ಟ್ ಆಗಿ ಅಟೆಂಡ್ ಮಾಡ್ಕೊಂಡು ನೋಡ್ತಾ ಹೋದ್ರೆ ನಿಮಗೆ ಸುಲಭವಾಗಿ ಇರುತ್ತೆ ಇಲ್ಲಿವರೆಗೆ ನಾವು ಒಂದು ಅಂಕೆಯ ಗುಣಕಾರ ಮಾಡಿದಿವಿ ಈಗ ಎರಡು ಅಂಕೆಯ ಗುಣಕಾರವನ್ನು ಮಾಡ್ತಾ ಹೋಗೋಣ ನೋಟ್ಸ್ ಮಾಡ್ಕೊಂಡ್ರೆ ಗೊತ್ತಾಗಿಲ್ಲ ಅಂದ್ರೆ ಅನುಭವ ಲೆವೆನ್ ಟೇಬಲ್ ಟೇಬಲ್ ಇಸ್ ಹಿಯರ್ ಐ ಹ್ಯಾವ್ ಆಲ್ರೆಡಿ ಬಿಕಾಸ್ ಟು ಸೇವ್ ದ ಟೈಮ್ ಐ ಟು ದಿ ವಿಡಿಯೋ ಕ್ಲಿಯರ್ ಸೊ ಲೆವೆನ್ ಒನ್ ಟೂ ಲೆವೆನ್ ತ್ರೀ ಲೆವೆನ್ ಫೋರ್ ಲೆವೆನ್ ಫೈವ್ ಜಾ ಫಿಫ್ಟಿ ಫೈವ್

11 9 99 10 10 it's a 11 10 110 here what we'll do is we'll just take it 1 and 1 here and the two zeros we'll take it as a single zero so 110 it's coming so this is very easy where we can just continue here but once we go for a the next digit is a 12 it's really very very difficult you to ಅಂಡರ್ಸ್ಟ್ಯಾಂಡ್ ಟು ಫೇಸ್ ದಿಸ್ ಯು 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 ಕ್ಯಾನ್ ಟ್ರೈ ಟ್ರೈ ಮೈ ವಿಡಿಯೋ ಐ ನೆಕ್ಸ್ಟ್ ಫಾರ್ ಎ ಟೇಬಲ್ ಯುವರ್ ಸೆಲ್ಫ್ ಅಂಡ್ ಕೀಪ್ ಇಟ್ ವಿತ್ ಇಲ್ಲಿ ನಾನು ರೀತಿ ಬರೆದಿದ್ದೆ ಇಲ್ಲಿ ಬಿಡಿಸಿದ್ದೆ ಒಂದು ಒಂದು ಹನ್ನೊಂದು ಎರಡು ಎರಡು ಇಪ್ಪತ್ತೆರಡು ಅಂದ್ರೆ ಹನ್ನೊಂದೆರಡು ಮೂರು ಮೂರು ಹನ್ನೊಂದರೆ ಮೂವತ್ತ್ ಮೂರು ನಾಲ್ಕು ನಾಲ್ಕು ಹನ್ನೊಂದು ನಾಲ್ಕನೇ ನಲವತ್ನಾಲ್ಕು ಐದು ಐದು ಹನ್ನೊಂದೆ ಐವತ್ತೈದು ಆರು ಆರು ಹನ್ನೊಂದು ಆರು ಅರವತ್ತಾರು ಏಳು ಏಳು ಹನ್ನೊಂದೇಳು ಎಪ್ಪತ್ತೇಳು ಎಂಟು ಎಂಟು ಹನ್ನೊಂದು ಹನ್ನೊಂದೆಂಟನೇ ಎಂಬತ್ತೆಂಟು ಒಂಬತ್ತು ಒಂಬತ್ತು ಹನ್ನೊಂದು ಹನ್ನೊಂದು ಎಪ್ಪತ್ತನೇ ತೊಂಬತ್ತೊಂಬತ್ತು ಹತ್ತು ಹತ್ತು ಹನ್ನೊಂದು ಹತ್ತೈದು ನೂರ ಹತ್ತು ಇದರಲ್ಲಿ ನಾನು ಒಂದು ಮತ್ತು ಒಂದನಾಗಿ ಬರ್ಕೊಂಡಿದ್ದೀನಿ ಎರಡು ಸೊನ್ನೆನ ಮಾತ್ರ ಒಂದು ಸೊನ್ನೆ ಬರೆದಿದ್ದೀನಿ ಇದು ಸುಲಭ ಆದರೆ ನೀವು ಹನ್ನೆರಡಕ್ಕೆ ಹೋದಾಗ ಹನ್ನೆರಡರ ಮಧ್ಯೆಯಲ್ಲಿ ತುಂಬಾ ಕಷ್ಟ ಆಗುತ್ತೆ और हेगे ಅಂತ ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ಬಿಗಿನ ಇನ್ ದಟ್ 12 ಟೇಬಲ್ ಐ ವಿ ಕಂಟಿನ್ಯೂ ಇನ್ ದ ನೆಕ್ಸ್ಟ್ ವಿಡಿಯೋ but ಐ ವಿ ಶೋ ಯು ಹಿಯರ್ how it's really difficult you to understand and how you can merge it in easy method so 1 and 2 is equal to it's a 12 12 2 and 4 is i'll keep it as it is 24 so 24 12 2j 24 Three and six is twelve. Three is thirty-six. Four and eight is twelve. Four is forty-eight. Five and ten so twelve five is how much? It's a sixty. That means five plus one is sixty. Okay. So I'm not going to continue here. I'll, I'll explain you in the next video. Let's begin with one by one and very simple method. So just go through once all the details and learn. ಮ್ಯಾಥಮೆಟಿಕ್ಸ್ ಅಂಡ್ ಟ್ರೈ ಟು ಲವ್ ದ ಮ್ಯಾಥ್ಮೆಟಿಕ್ಸ್ ಮ್ಯಾಥಮೆಟಿಕ್ಸ್ ಇಸ್ ರಿಯಲಿ ವೆರಿ ವೆರಿ ಸಿಂಪಲ್ ಅಂಡ್ ಇಟ್ಸಿ ಈಸಿ ಸಬ್ಜೆಕ್ಟ್ ಇನ್ ಯುವರ್ ಕರಿಕ್ಯುಲಮ್ ಕೊಡಿ ಸೊ ಹನ್ನೆರಡರ ಮಗ್ಗಿನ ನೀವು ಕಲಿಬೇಕಾದ್ರೆ ಇಲ್ಲಿ ಸ್ವಲ್ಪ ನಿಮಗೆ ಇಲ್ಲಿಂದ ಮುಂದೆ ಕಷ್ಟ ಆಗ್ತಾ ಹೋಗ್ತದೆ ಅಂದ್ರೆ ಕಷ್ಟ ಏನಿಲ್ಲ ನೀವು ಅನ್ಕೋಳೋ ತರ ಇರಲ್ಲ ಇಲ್ಲಿ ಸ್ವಲ್ಪ ವಿಭಿನ್ನವಾಗಿರುತ್ತೆ ಇದೆ ತರ ಇರುತ್ತೆ ಅದನ್ನ ನಾನು ವಿಭಿನ್ನವಾಗಿ ನಿಮಗೆ ಕೊಡ್ತೀನಿ ಒಂದು ಎರಡು ಹನ್ನೆರಡು ಆಯ್ತು ಹನ್ನೆರಡು ಒಂದು ಹನ್ನೆರಡು ಎರಡು ನಾಲ್ಕು ಹನ್ನೆರಡು ಎರಡು ಇಪ್ಪತ್ನಾಲ್ಕು ಮೂರು ಆರು ಹನ್ನೆರಡು ಮೂರನೇ ಮೂವತ್ತಾರು ನಾಲ್ಕು ಎಂಟು ಹನ್ನೆರಡು ನಾಲ್ಕನೇ ನಲವತ್ತೆಂಟು ಆಮೇಲೆ ಇಲ್ಲಿ ಐದು ಮತ್ತೆ ಹತ್ತು ಬಂತು ಇವಾಗ ಐದನ್ನು ಮತ್ತೆ ಒಂದನ್ನು ಸೇರಿಸಿ ನಾನು ಆರು ಬರೆದು ಸೊನ್ನೆನ ಆಗಿರ್ತೀನಿ ಹನ್ನೆರಡು ಐದನೇ ಅರವತ್ತು ಎರಡು ಎರಡು ನಾಲ್ಕು ಆರು ಎಂಟು ಹತ್ತು ಮತ್ತೆ ಹಿಂಗೆ ಮುಂದುವರಿತದೆ ನೀವು ಮನೆಯಲ್ಲಿ ಟ್ರೈ ಮಾಡಿ ನಾನು ಮುಂದಿನ ವಿಡಿಯೋಗೆ ನೀವು ಕಾಯಿರಿ ಅದನ್ನು ನಾನು ಬರೆದು ತೋರಿಸ್ತೀನಿ ನೀವು ಮಾಡಿರೋ ಲೆಕ್ಕ ಇದು ಅದೇ ರೀತಿ ಇದೆಯಾ ಇಲ್ಲ ನಿಮ್ದು ವಿಭಿನ್ನವಾಗಿದೆ ಅನ್ನೋದನ್ನ ನೀವು ಕಾದ್ರು ನೋಡಿ ನಾನು ಮತ್ತೆ ಮುಂದಿನ ವಾರದಲ್ಲಿ ಹೊಸ ಹಾಕ್ತೇನೆ ಓಕೆ ಸೊ ಟಿಲ್ ವಾಚಿಂಗ್ ಅನುಭವ ಸಾರ ಮೈ ವಿಡಿಯೋ ಟ್ರೈ ಟು ಲರ್ನ್ ವಿಡಿಯೋಟಿಕ್ಸ್ ವೆರಿ ಈಸಿ ಮೆಥಡ್ ಐ ಟೀಚ್ ಯು ಫ್ರಮ್ ದ ಬಿಗಿನಿಂಗ್ ಯು ಕ್ಯಾನ್ ಸ್ಟಾರ್ಟ್ ಫ್ರಮ್ ಎಲ್ ಕೆ ಜಿ ಟು ಟಿಲ್ ಐ ಎಸ್ ಐ ಪಿ ಎಸ್ ಸಿವಿಲ್ ಸರ್ವಿಸಸ್ ಹೂ ಆರ್ ಡೂಯಿಂಗ್ ಆರ್ ಎನಿ ಕೈಂಡ್ ಆಫ್ ಕಾಂಪಿಟೇಟಿವ್ ಎಕ್ಸಾಮ್ ಹೂ ಆರ್ those guys can really take the help of the this. anubhav this is my youtube channel so let's meet in the next video till that thank you have a nice day